ನಿಮಗಿದು ಗೊತ್ತಾ, ಪ್ರತಿ ಎಂಟು ಮಹಿಳೆಯರಲ್ಲಿ ಒಬ್ಬರಿಗೆ ಬ್ರೆಸ್ಟ್ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ. ಈ ಮೂರು ಪರೀಕ್ಷೆಗಳಿಂದ ಬ್ರೆಸ್ಟ್ಕ್ಯಾನ್ಸರ್ ಅನ್ನು ಆರಂಭಿಕ ಅವಸ್ಥೆಯಲ್ಲೇ ಪತ್ತೆ ಹಚ್ಚಬಹುದು. ಒಂದು, ಸ್ವಯಂ ಸ್ತನ ಪರಿಶೀಲನೆ ಅಥವಾ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ನಾವು ಹೇಳ್ತೇವೆ. ಪ್ರತಿಯೊಬ್ಬ ಮಹಿಳೆಯು ರೆಗ್ಯುಲರ್ ಆಗಿ ತಮ್ಮ ಸ್ತನಗಳನ್ನು ತಿಂಗಳಿಗೊಮ್ಮೆ ಆದರೂ ಪರೀಕ್ಷೆ ಮಾಡಿಕೊಳ್ಬೇಕು. ಯಾವುದೇ ರೀತಿಯ ಗೆಡ್ಡೆ, ಆಕಾರದಲ್ಲಿ ಬದಲಾವಣೆ ಅಥವಾ ಚರ್ಮದ ವಿನ್ಯಾಸದಲ್ಲಿ ವ್ಯತ್ಯಾಸ ಕಂಡು ಬಂದರೆ ಅದನ್ನು ನಿರ್ಲಕ್ಷ್ಯ ಮಾಡದೆ ಡಾಕ್ಟರ್ ಹತ್ರ ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಎರಡನೆಯದು ಎಕ್ಸ್ರೇ ಮ್ಯಾಮೋಗ್ರಾಮ್. ಈ ವಿಶೇಷ ಎಕ್ಸ್ರೇ ಟೆಸ್ಟ್ನಿಂದ ಕ್ಯಾನ್ಸರ್ ಲಕ್ಷಣಗಳನ್ನು ಪತ್ತೆ ಹಚ್ಬೋದು. ಎಕ್ಸ್ರೇ ಮ್ಯಾಮೋಗ್ರಾಮ್ ಹೆಚ್ಚಿನ ಕ್ಲಿನಿಕ್ ಮತ್ತು ಹಾಸ್ಪಿಟಲ್ಗಳಲ್ಲಿ ಸೌಲಭ್ಯ ಇಲ್ಲದೇ ಇರ್ಬೋದು. ಅದರ ಬದಲಾಗಿ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಥವಾ ಸೋನೋ ಮ್ಯಾಮೋಗ್ರಾಮ್ ಮಾಡಿಸ್ಕೊಳ್ಬೋದು. ಅಲ್ಟ್ರಾಸೌಂಡ್ ಸ್ಕ್ಯಾನ್ ಸೌಲಭ್ಯ ಬಹಳಷ್ಟು ಕಡೆ ಸಿಗೋದ್ರಿಂದ ಅತಿ ಚಿಕ್ಕ ಕ್ಯಾನ್ಸರ್ ಗೆಡ್ಡೆಯನ್ನು ಸಹ ಸ್ಕ್ಯಾನಿಂಗ್ನಲ್ಲಿ ಕಂಡುಹಿಡಿಯಬಹುದು. ಬ್ರೆಸ್ಟ್ ಕ್ಯಾನ್ಸರನ್ನು ಆರಂಭಿಕ ಅವಸ್ಥೆಯಲ್ಲೇ ಪತ್ತೆ ಮಾಡೋದ್ರಿಂದ ಕ್ಯಾನ್ಸರನ್ನು ಕಂಪ್ಲೀಟ್ ಆಗಿ ಗುಣಪಡಿಸ್ಬೋದು. ಈ ವಿಷಯ ನಿಮಗೆ ಇಷ್ಟ ಆದರೆ ಫಾಲೋ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.